A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರವೇಯಿಂದ ರಾಜ್ಯ ಬಿಜ್ಜಳ ಹೆದ್ದಾರಿ ಬಂದ್ ಆಗಿದೆ. ಇಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರು ಮತ್ತು ಕರವೇ ಕಾರ್ಯಕರ್ತರನ್ನ ಬಂಧಿಸಿದ್ದನ್ನು ಖಂಡಿಸಿ ರಾಜ್ಯ ಬಿಜ್ಜಳ ಹೆದ್ದಾರಿಯನ್ನ ಬಂದ್ ಮಾಡಿ ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಅಲ್ಲದೆ ಹೋದರೆ ಮುಂದಾಗುವ ಅನಾಹುತಕ್ಕೆ ಸರ್ಕಾರವೇ ಹೊಣೆಯಾಗುತ್ತೆ ಅಂತ ಎಚ್ಚರಿಕೆ ನೀಡಲಾಯಿತು. ವರದಿ Altaf Attar, A nine news, Basavana Bagewadi.
ಕಾನೂನನ್ನು ಕೈ ಎತ್ತುಕೊಳ್ಳದೆ ಕಾನೂನು ಮುಖಾಂತರ ಹೋರಾಟ ಮಾಡಿದ್ರು ಕೂಡ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಕ್ಕ ಇವತ್ತಿನ ದಿನ ಮಾನ್ಯ ಸಿದ್ದರಾಮಯ್ಯನವರು ಉದ್ದಟತನ ಹೇಳಿಕೆಯನ್ನ ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಕನ್ನಡದ ಕರ್ನಾಟಕದಲ್ಲಿ ಅತಿ ಓ ಮಾನ್ಯ ಸಿದ್ದರಾಮಯ್ಯನವರೇ, ನಲವತ್ತು ಪರ್ಸೆಂಟೇಜ್ ಯಾಕೆ ಹಾಕ್ಬೇಕು? ಅನ್ಯ ರಾಜ್ಯಗಳಲ್ಲಿ ನಲವತ್ತು ಪರ್ಸೆಂಟೇಜ್ ಏನಾದ್ರೂ ಕನ್ನಡವನ್ನು ಹಾಕ್ತಾರಾ? ನಮ್ಮ ರಾಜ್ಯದಲ್ಲಿ ಕನ್ನಡಿಗರು ಕರ್ನಾಟಕ ಅಖಂಡ ಕರ್ನಾಟಕದಲ್ಲಿ ನಾವು ನಲವತ್ತು ಪರ್ಸೆಂಟೇಜ್ ಸಂಖ್ಯೆ ಅವ್ರಿಗೆ ಕೊಡಬಾರ್ದು. ಆದ್ರ ಸರ್ಕಾರಕ್ಕೆ ನೀವು ಮಾಡಿದಂತ ಆದೇಶಕ್ಕೆ ನಾವು ಒಪ್ಪಂದ ಆಗಿ ಅರವತ್ತೈದರಷ್ಟು ಕನ್ನಡವ ಆದ್ಯತೆ ಕೊಟ್ಟು ಅವರಿಗೆ ನಲವತ್ತೈದು ಪರ್ ನಲವತ್ತು ಪರ್ಸೆಂಟ್ ಕೊಟ್ಟೇವಿ, ಅದನ್ನು ಕೂಡ ಸ್ವೀಕಾರ ಮಾಡಿದೇವಿ. ಅನ್ಯ ರಾಜ್ಯದಲ್ಲಿ ಕನ್ನಡಕ್ಕ ಬೇರೆ ರಾಜ್ಯಗಳಲ್ಲಿ ನಲವತ್ತು ಪರ್ಸೆಂಟೇಜ್ ಸಂಖ್ಯೆ ಕನ್ನಡ ಹಾಕೋಲ್ಲ, ಅದಕ್ಕೆ ನಾವ್ ಯಾಕೆ ಕೊಡ್ಬೇಕ್ರಿ ನಲವತ್ತು ಪರ್ಸೆಂಟೇಜ್? ನಮ್ದು ಎಂಬತ್ತು ಪರ್ಸೆಂಟೇಜ್ ಕನ್ನಡಮಯ ಆಗಬೇಕು, ಇಡೀ ರಾಜ್ಯಾದ್ಯಂತ ಕನ್ನಡಮಯ ಆಗಬೇಕು. ಸುಮ್ಮ ಸುಮ್ಮನೆ ನಮ್ಮ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ಇಡೀ ಕರ್ನಾಟಕ ಎ ನಾರಾಯಣಗೌಡರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಬರ್ತೇನೆ. ರಾಜ್ಯ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತೀನಪ್ಪ ಅಂದ್ರ, ಸಿದ್ದರಾಮಯ್ಯ ಅವರೇ, ನೀವು ಬೆಂಗಳೂರಿನಲ್ಲಿ ರಾಜಕೀಯ ಮಾಡಕ್ ಹೋಗಬೇಡಿ, ಬೆಂಗಳೂರು ಬಿಟ್ಟು ಹೊರಗಡೆ ಬರ್ರಿ. ಸುಮಾರು ಕನ್ನಡಿಗರು ಎಂಬತ್ತೈದು ಪರ್ಸೆಂಟ್ ಪ್ರತಿ ಒಂದು ಜಿಲ್ಲೆಯಲ್ಲಿ ಕನ್ನಡಿಗರಿದ್ದೇವೆ. ವಲಸೆ ಬಂದವರು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು. ಅವರು ಓಟನ್ನ ವೋಟ್ ಬ್ಯಾಂಕ್ ಅನ್ನು ಉಳಿಸ್ಕೊಳ್ಳೋ ಸಲಲ್ಲ ನೀವು ಉದ್ದಟತನ ಹೇಳಿಕೆ ಕೊಟ್ಟಿದ್ದೆ ಕರೆ, ಆದ್ರ ಇಡೀ ರಾಜ್ಯದ ಎಲ್ಲಾ ಕನ್ನಡ ಪರ ಸಂಘಟನೆಗಳು, ಕನ್ನಡದ ಮನಸ್ಸುಗಳು ಒಗ್ಗೂಡಿಕೊಂಡು ನಿಮ್ಮ ಸರ್ಕಾರಕ್ಕ ಉಳಿಗಾಲ ಇಲ್ಲ ಅಂತಕ್ಕಂಥದ್ದು ಮಾಡಿ ತೋರಿಸೋದು ಯಾವ್ದಾದ್ರು ಸಂಘಟನೆ ಇದ್ರ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ. ಅದಕ್ಕ ಕೂಡಲೇ ಬಂಧನಕ್ಕೊಳಗಾದಂತ ನಮ್ಮ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರಾಗಿರ್ಬೋದು, ಸುಮಾರು ಹದಿನಾಲ್ಕು ಕಾರ್ಯಕರ್ತರನ್ನ ನಾಳೆ ಸಂಜೆ ಇವತ್ತು ಸಂಜೆ ಒಳಗಾಗಿ ಬಿಡುಗಡೆ ಮಾಡದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಉಗ್ರವಾದ ರಕ್ತ ಚೆಲ್ಲುತ್ತೇವೆ ಹೊರತಾಗಿ ಕನ್ನಡದ ನಾಮಫಲಕ ಹಾಕ್ಸುವವರಿಗೆ ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ನಾರಾಯಣಗೌಡರು ಮಾಡಿದ್ದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತಿನ ದಿನ ನಮಗೊಂದು ಸಣ್ಣ ಜಯ. ಜೈಲಲ್ಲಿ ಇದ್ರು ಕೂಡ ನಮ್ಮ ನಾರಾಯಣಗೌಡರು ಜೈಲಲ್ಲಿ ಇದ್ರು ಕೂಡ ಎಲ್ಲ ಕನ್ನಡಮಯವಾಗಬೇಕು. ಬರುವ ತಿಂಗಳ ಮೂವತ್ತನೇ ತಾರೀಕು ಒಳಗಾಗಿ ಕನ್ನಡದ ನಾಮಫಲಕಗಳೆಲ್ಲ ಆಗ್ಬೇಕಂತೇಳಿ ಈಗಾಗಲೇ ಆದೇಶ ಆಗ್ಯದ. ಅದು ಯಾರಿಂದ ಎಚ್ಚೆತ್ತುಕೊಂಡ್ರಪ್ಪ ಅಂದ್ರ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ಸಂಘಟನೆಯಿಂದ ಇವತ್ತಿನ ದಿನ ಸರ್ಕಾರ ಎಚ್ಚೆತ್ತುಕೊಂಡದ. ನೀವು ಮಾಡುವ ಕೆಲಸ ನೀವು ಸರಿಯಾಗಿ ಮಾಡಿದ್ರಪ್ಪ ಅಂದ್ರೆ ನಾವು ಬೀದಿಗೆ ಉಳಿದು ಹೋರಾಟ ಮಾಡ್ತಿದ್ದಿಲ್ಲ. ನಿಮ್ಮ ಬಲ್ಲಿ ತಪ್ಪ, ನಿಮ್ಮ ಅಧಿಕಾರಿಗಳಲ್ಲಿ ತಪ್ಪ. ನೀವು ಶೇಕಡ ಪರ್ಮಿಷನ್ ಕೊಡುವತ್ನಾಗಿ ಶೇಕಡ ಅರವತ್ತು ಪರ್ಸೆಂಟ್ ನೀವು ಕನ್ನಡವನ್ನ ಬಳಸ್ರಿ ಅಂತ ಕೇಸಿಂದ ಈ B B M T C ಅವರ ಆದೇಶವನ್ನ ನೀಡಿ ಕನ್ನಡವನ್ನ ನಾಮಫಲಕ ಹಾಕಿದ್ರೆ ಮಾತ್ರ ನಾವು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಿಲ್ಲ. ನಿಮ್ಮ ತಪ್ಪ ಇಟ್ಕೊಂಡು ಏನಾದ್ರು ಪದೇ ಪದೇ ಕೆಣಕುತ್ತಾ ಹೋದ್ರೆ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಬರುವ ಮೂವತ್ತನೇ ತಾರೀಕ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಕೂಡಲೇ ಇವತ್ತು ಸಂಜೆ ಒಳಗಾಗಿ ನಾರಾಯಣಗೌಡರನ್ನಾಗಿರ್ಬೋದು, ನಮ್ಮ ಕರವೇ ಕಾರ್ಯಕರ್ತರ ಶೀಘ್ರದಲ್ಲೇ ಬಿಡುಗಡೆಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲೆಯಿಂದ ಆಗ್ರಹಿಸುತ್ತೇವೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ವಿಷಯ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಂಗಳೂರಿನಲ್ಲಿ ನಡೆದ ಕನ್ನಡ ನಾಮಫಲಕ ಕಡ್ಡಾಯ ಮಾಡುವ ಕುರಿತು ಹೋರಾಟದಲ್ಲಿ ಭಾಗಿಯಾದ ಕರ್ವೆ ರಾಜ್ಯಾಧ್ಯಕ್ಷರು ಹಾಗೂ ಕಾರ್ಯಕರ್ತರನ್ನು ಬಂಧಿಸಿರುವುದನ್ನು ಖಂಡಿಸಿ ಕುರಿತು ಮಾನ್ಯರ ಮೇಲಿನ ವಿಷಯದ ಅನ್ವಯ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಗಡಿ ಹೀಗೆ ಹತ್ತು ಹಲವಾರು ವಿಷಯಗಳಿಗೆ ಅನ್ಯಾಯವಾದಾಗ ಪ್ರಥಮವಾಗಿ ರಾಜ್ಯದಲ್ಲೇ ಮೊದಲು ಧ್ವನಿ ಎತ್ತುವ ಸಂಘಟನೆ ಅದು ಟಿ ಎ ನಾರಾಯಣಗೌಡರ ನೇತೃತ್ವದ ಕರ್ವೆ. ಆದಾಗ್ಯೂ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ ಇಡೀ ರಾಜ್ಯದಲ್ಲಿ ಎಲ್ಲಾ ಹೋಟೆಲ್, ಮಾಲ್ ಇತ್ಯಾದಿ ಅಂಗಡಿಗಳ ನಾಮಫಲಕಗಳು ಕಡ್ಡಾಯವಾಗಿ ಕನ್ನಡ ಭಾಷೆಯಲ್ಲಿ ಇರಬೇಕು ಎಂದು ಮುನ್ನೆಚ್ಚರಿಕೆ ಕೊಟ್ಟರೂ ಸಹ ಬೆಂಗಳೂರಿನಲ್ಲಿ ಅನ್ಯ ಭಾಷಿಕ ವ್ಯಾಪಾರಸ್ಥರು ಕ್ಯಾರೆ ಎನ್ನದೆ ತಮ್ಮ ಮೊಂಡುತನ ತೋರಿದ ಕಾರಣ ಅಂದು ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ ಹಾಗೂ ತಾಲೂಕು ಪದಾಧಿಕಾರಿ ಪದಾಧಿಕಾರಿಗಳೊಂದಿಗೆ ಹೋರಾಟ ಮಾಡಿದ್ದು ತಪ್ಪೆ. ಹಾಗಾದರೆ ಇದು ನಮ್ಮ ರಾಜ್ಯ ಕರ್ನಾಟಕನ ಅಥವಾ ಬೇರೆ ರಾಜ್ಯದಲ್ಲಿ ನಾವಿದೀವ ಅಂತಕ್ಕಂಥ ಒಂದು ಪ್ರಶ್ನೆ ಕಾಡ್ತಿದೆ. ಕಾರಣ ಅಂದಿನ ಹೋರಾಟದಲ್ಲಿ ಭಾಗಿಯಾದವರ ಮೇಲೆ ರಾಜ್ಯ ಸರ್ಕಾರ ವಿನಾಕಾರಣ ಕೇಸು ದಾಖಲಿಸಿ ಸುಮಾರು ಹದಿನಾಲ್ಕು ಜನರನ್ನು ಬಂಧಿಸಿದೆ. ಇದು ನ್ಯಾಯ, ಇದು ಯಾವ ನ್ಯಾಯ? ನಮ್ಮ ರಾಜ್ಯ ಸರ್ಕಾರ ಕನ್ನಡ ಪರವಾಗಿದೆಯೋ ಅಥವಾ ಅನ್ಯ ಭಾಷಿಕರ ಪರವಾಗಿದೆಯೋ ತಿಳಿಯುತ್ತಿಲ್ಲ. ಕಾರಣ ಇದನ್ನು ಇಡೀ ಕರ್ನಾಟಕ ಜನತೆ ಉಗ್ರವಾಗಿ ಖಂಡಿಸುತ್ತದೆ. ಕೂಡಲೇ ಬಂಧನದಲ್ಲಿರುವ ಕರವೇ ಪದಾಧಿಕಾರಿಗಳನ್ನು ಬಿಡುಗಡೆಗೊಳಿಸಿ, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾದೀತು, ಎಚ್ಚರ. ಮತ್ತು ನಮ್ಮ ರಾಜ್ಯದ ಹಲವಾರು ಕನ್ನಡ ಪರ ಸಂಘಟನೆಗಳು ಹಾಗೂ ಸಮಸ್ತ ಕರ್ನಾಟಕ ಕನ್ನಡ ಮನಸ್ಸುಗಳಿಗೆ ಕ್ಷಮೆ ಕೋರಿ ಕೂಡಲೇ ಬಿಡುಗಡೆಗೊಳಿಸಿ ಅಂತ ಈ ಮೂಲಕ ನಮ್ಮ ವಿನಂತಿ ಇರುತ್ತದೆ.
ಲೈವ್ ಚಲೋ, ಲೈವ್ ಚಲೋ, ಲೈವ್ ಎಲ್ಲಾರು.
ಕನ್ನಡವನ್ನ ಬಳಕೆ ಮಾಡಬೇಕು, ಕನ್ನಡದಲ್ಲೇ ತಮ್ಮ ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳನ್ನ ಹಾಕ್ಬೇಕು ಅಂತೇಳಿ ಪ್ರಥಮವಾಗಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬುಧವಾರದಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ಆದೇಶದ ಮೇರೆಗೆ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಸಾವಿರಾರು ಕರವೇ ಕಾರ್ಯಕರ್ತರು ಬೆಂಗಳೂರಿನ ಸಾದೇಹಳ್ಳಿಯಿಂದ ಕಬ್ಬನ್ ಪಾರ್ಕ್ ವರೆಗೆ ಏನು ಕನ್ನಡ ನಾಮಫಲಕಗಳನ್ನ ಕಡ್ಡಾಯವಾಗಿ ಬಳಸಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಮಾಡಿದಂತ ಹೋರಾಟದಲ್ಲಿ ಸಾವಿರಾರು ಕರ
ಬೇಕು ಕರ್ನಾಟಕ ರಕ್ಷಣಾ ವೇದಿಕೆಗೆ.